ಏನಮ್ಮ,
ಕಮಲು ಮನೆಗೆ ಹೋಗಕ್ಕೆ.
ಏನಕ್ಕೆ ಅಷ್ಟೊಂದು ಡವ್ ಮಾಡ್ತಾ ಇರೋದು?
ಕಮಲು ಮನೆಗೆ ಹೋಗಕ್ಕೆ.
ಕಮಲು ಮನೆಗೆ ಹೋಗಿ ಏನು ಮಾಡ್ತೀಯಾ?
ಆಟ ಆಡ್ತೀನಿ, ಹಸುಗಳು ನೋಡ್ತೀನಿ, ಮೇಕೆಗಳು ನೋಡ್ತೀನಿ,
ಹಾಂ ಹಾಂ ಹಾಂ
ದನಗಳು ನೋಡ್ತೀನಿ.
ದನ ಕಾಯಕ್ಕೆ ಹೋತೀಯಾ?
ಇಲ್ಲ,
ಇಲ್ಲೇ ಆಟ ಆಡ್ ಇಲ್ಲೇ ನೋಡ್ಬೋದು ತಾನೆ, ಹಸುಗಳು ಬರ್ತಾವ ತಾನೆ ರೋಡಲ್ಲಿ.
ಅವೆಲ್ಲ ಬೀದಿ ಹಸುಗಳು.
ಅಲ್ಲಿ
ಅಲ್ಲಿ ಚೆನ್ನಾಗಿರೋ ಹಸು.
ಚೆನ್ನಾಗಿರೋ ಹಸು ಇರ್ತವ.
ಹಾಂ,
ಹಂಗಾರೆ ನೀನು ದನ ಕಾಯಕ್ಕೆ ಹೋಗ್ಬಿಡತ್ತಾಗೆ.
ಏ ಬೇಡ ಬೇಡ ಬೇಡ
ಹ್ಞೂ ಹೋಗು, ದನ ದನ ಮೇಯಿಸ್ಕೊಂಡು ಕುರಿ ಮೇಯಿಸ್ಕೊಂಡು ಅಲ್ಲಿ ಆಟ ಆಡ್ಕೊಂಡಿರು.
ಬೇಡ ಬೇಡ
ಹಾಂ, ಇಲ್ಲಿ ನಾಯಿನೂ ಕರ್ಕೊಂಡು ಹೋಗು, ನಾಯಿನೂ ಓಡ್ಸಾಡ್ಕೊಂಡಿರುವಂತೆ.
ಏ ಬೇಡ ಬೇಡ ಬೇಡ, ದನಗಳು ಕಚ್ಚಾಕ್ತಾವ್ತಾನೆ.
ಏಕೆ ನಿಧಿ? ನಾಯಿಗಳು ದನ ಕಚ್ಚುತ್ತವೆ, ದನ ನಾಯಿ ಕಚ್ಚಾಕುತ್ತಾ?
ದನ ಬೇಡ ಬೇಡ.
ಏ ಪಾಪ ತಾನೆ, ಅದು ಒಂದೇ ಇರುತ್ತಲ್ವ, ಅದಕ್ಕೆ ಬೋರ್ ಆಗುತ್ತಲ್ವ ನೀನು ಅಲ್ಲೋದ್ರೆ.
ನೀನೇ ವಾಕಿಂಗ್ ಕರ್ಕೊಂಡು ಹೋಗು. ಅದೇನು
ಅದು ನಿನಗೆ ಬೇಕು ಅಂತ ತಾನೇ ತರ್ಸ್ಕೊಂಡಿದ್ದು ನೀನು.
ನೀನು ತೋರಿಸಿದ್ದು, ನಾನಲ್ಲ.
ನೀನು ಇವಾಗ ನೀನು ಕರ್ಕೊಂಡು ಹೋಗ್ಬೇಕು ತಾನೆ, ನೀನು ಎಲ್ಲೋದ್ರೂ ಕರ್ಕೊಂಡು ಹೋಗ್ಬೇಕು.
ಇಲ್ಲ, ನೀನು ವಾಕಿಂಗ್ ಕರ್ಕೊಂಡು ಹೋದೆ ತಾನೆ.
ಯಾಕೆ? ನಿನಗೆ ತಾನೇ ಬೇಕಾಗಿರೋದು ಅದು. ಹಾಂ, ನೀನು ಎಲ್ಲೋದ್ರೂ ಕರ್ಕೊಂಡು ಹೋಗ್ಬೇಕು, ವಾಕಿಂಗ್ ಮಾಡಿಸ್ಬೇಕು.
ಇಲ್ಲ.
ಹಾಂ, ಇವಾಗ ಬಿಡು. ನಾನು ಅಲ್ಲ, ನೀನು ತಗೊಬಂದ್ಬಿಟ್ಟು ನನ್ನ ವಾಕಿಂಗ್ ಕರ್ಕೊಂಡು ಹೋಗೋದು, ನೀವು ಮುದ್ದು ಮಾಡೋಕೆ ಮಾತ್ರ ನೀನು, ವಾಕಿಂಗ್ ಮಾಡ್ಸೋಕ್ಕೆಲ್ಲ ನಾನಾ, ಸ್ನಾನ ಮಾಡ್ಸೋಕ್ಕೆಲ್ಲವಾ? ಹಾಂ, ಸುಮ್ಮನೆ ಇರು, ನಾನು ಹೇಳೋದು ಕೇಳು ಒಂದು ಸ್ವಲ್ಪ, ನನ್ಗೆ ಹೇಳೋದಕ್ಕೆ ಆನ್ಸರ್ ಮಾಡು.
ಇಲ್ಲ,
ಅವಳನ್ನ ಯಾಕೆ ಕರ್ಕೊಂಡೋಗಲ್ಲ?
ನೀನೇ ಕರ್ಕೊಂಡೋಗು.
ಅವಳಿಗೂ ದಸರಾ ಹಾಲಿಡೇಸ್ ಬೇಕು ತಾನೆ, ಅವಳು ಮಜಾ ಮಾಡಬೇಕು ತಾನೆ. ನೀನು
ಇಲ್ಲ, ನೀನು ವಾಕಿಂಗ್ ಕರ್ಕೊಂಡೋಗು. ನಿಮ್ಮ ಕ್ಲಿನಿಕ್ ಹತ್ರ ವಾಕಿಂಗ್ ಮಾಡಿಸು, ಎಲ್ಲ ಮಾಡಿಸಲ್ಲ, ಆಮೇಲೆ ಗೊತ್ತಾಗುತ್ತೆ.
ನೀನೇ ಕರ್ಕೊಂಡೋಗು, ನೀನು ಅಲ್ಲಿ ದನ ನೋಡೋಕೆ ಹೋಗ್ತೀಯಲ್ವ.